ಹೌದಾ? ಆರಾಮದ್ರಿ ಇಲ್ಲ ಉಸುರು?
ಹಾಂ, ಆರಾಮದ, ಎಲ್ಲರೂ ಆರಾಮದ ನೋಡು. ಅಲ್ಲಿ ಎಲ್ಲರೂ ತಮ್ಮ ಹುಡುಗರು ಎಲ್ಲರೂ ಆರಾಮದ ಇಲ್ಲ?
ಹಾ, ಆರಾಮದಿ ಎಲ್ಲರೂ. ಅಪ್ಪ ಅಪ್ಪ ಆರಾಮನಿಲ್ಲ? ಎಲ್ಲ ಮನ್ಯಾಗ ನಾನು ಕೊಡು, ಮತ್ತೆ ಇದ್ರ ಮಾತಾಡ್ತೀನಿ.
ಏ ಇಲ್ಲ ಯವ್ವ, ಇನ್ನೇಗ ಇದ್ದು ಖರೆ ನಾಷ್ಟ ಮಾಡಿ ಗುಳಿಗೆ ತೊಗೊಂಡ್ ಕಿಸಿಂದ ಇಲ್ಲೇ ಕೂತಲ್ಲೇ ಕೂತ್ರೆ ಮನ್ಯಾಗ ಕೂತ್ರ ಕಣ್ಣು ಮುಸ್ತಾವಪ್ಪ ಮರೆ, ಒಂದಿಟ್ಟು ಹೊರಗೆ ಹೋಗಿ ತಿರ್ಗಾಡಿ ಬರ್ತೀನಿ ಗಾಳಿಗೆ ಬಿಸಿಲಿಗೆ ತೇಸಿದ್ರೆ ಎದ್ದು ಹೊರಗೆ ಹೋದ್ನವ. ನೀ ಏನದ ಫೋನ್ ಹಚ್ಚಿ ನೋಡು.
ಹೌದಾ? ಹಂಗಾರ ಆಯ್ತು, ಇಡ್ಲಿ ಆಯ್ನ?
ಹಾಂ, ಆಯ್ತು ಇಡಿಯವ.
ಯವ್ವ, ಕಟ್ಟಿಗೆ ಕಡ್ದು ಹೋಗ್ದಿ ನೋಡು, ಅವ್ ತಂದು ಏನದ ಜೋಡಿಸಿಟ್ಕೋರಿ.
ಅಯ್ಯ, ಕಡ್ದೋಗಿ ಅವಿಸ್ತಾನ ಜೋಡ್ಸಿಡ್ಬಾರ್ದ, ಮತ್ತೊಂದು ನಮ್ಮ ನಿಂದಿರ್ಬೇಕನ್ನ ಅದು ಕೆಲಸ ಮಾಡಕ.
ಆಗಾನೆ ನಾವು ಕಟ್ಟಿ ಕಡ್ದಲ್ದೆ ಮತ್ತೆ ಜೋಡಿಸ್ತಾರೆ, ಒಲೆ ಮುಂದೆ ಇಡ್ತೀನಿ ತಡಿ ನಿನಗೆ. ಏ ಆಗಲ್ಲ ನನ್ಗೆ, ಆಕಿದಾಲ್ ಹೇಳ್ರಿ ಅವಾಗ.
ಅಲ್ಲ ಹುಡ್ಗ, ಆಕಿಗೆ ಹೇಳ್ರಿ ಏನಾಗಲ್ಲ, ಆಕಿ ನಾನು ಸುಮ್ ಕುಂದಿರ್ತಾನ. ಅಲ್ಲ, ಮನ್ಯಾಗ ಅಲ್ಲಿ ಅಡಿಗೆ ಮಾಡೋದಿರ್ತದೆ, ಎಲ್ಲ ಇರ್ತದೆ, ಬಿಟ್ಕಿಸಿ ಮತ್ತೆ ಅದನ್ನ ಮಾಡ್ಕೊಂಡು ಕುಂದಿರ್ಬೇಕನ್ನ ಆಕಿ? ಒಂದಿಟ್ಟು ತಂದಿಟ್ರೆ ಏನಾಕಿತ್ತಪ್ಪ? ತಂದಿಡಲ್ಲ, ಹಂಗ್ಯಾಕ್ ಮಾಡ್ತೀನಿ? ನಿನ್ ಹೆಂಡತಿ ಪುಣ್ಯ ಬರ್ತದೆ ಇಟ್ಟು.
ಏ ಆಗಲ್ಲ ಹೋಗವ. ಹಾಂ, ಕಡ್ದೋಗೇನಿ ಕಡ್ದೋಗಿನಿ, ತಂದ್ರೆ ಇಟ್ಕೋರಿ, ಅಲ್ಲಾರ ಕುಂದ್ರಿ, ನನಗೇನು ಮಾಡ್ತೈತಿ.
ಅಯ್ಯಯ್ಯ, ಅಲ್ಲ, ಏನು ಹೇಳ್ಬೇಕತ್ತೀನಿ ನಾ ಈ ಹುಡುಗರಿಗೆ.
ಕಲ್ಯಾಣವ.
ಅಯ್ಯ ಬಾರ ಅಯ್ಯವ, ಯಾವ ಬಂದೆ ಅಯ್ಯವ?
ನಿನ್ನೆ ಬಂದೆವ ಸಂಜೆ ಹೇಳಿದಾಗ. ನಿನ್ನೆ ಬಂದೆ, ಈ ಕಡೆ ಬರ್ಬೇಕಂದೆ ಬರೋದು ಆಗಲಿಲ್ಲ, ಅಲ್ಲೇ ಉಳ್ಕೊಂಡೆ ಈಕಿನ ಮನ್ಯಾಗ, ನೀಲೋನ್ ಮನ್ಯಾಗೆ ಇದ್ದೆ.
ಹೌದಾ? ಬಂದ್ರೆ ಈ ಕಡೆ ಬರಕ್ಕೆವ, ಯಾಕ ಆ ಕಡೆ ಹೋಗಿದ್ದಿ?
ಇವ ಆ ಕಡೆ ಹೋಗಿ ಎಲ್ಲಕ್ಕೇನದ, ಇವ ಇದ್ದ ಅಲ್ಲೇ, ನಿಂಗೂ ಇದ್ನ ಬಸ್ ಸ್ಟ್ಯಾಂಡ್ದಾಗ. ನಾ ಇಳಿ ನೋಡಿ ಬಾರ್ ಬೇತೆ ಚೀಲ ಹಿಡ್ಕೊಂಡು ಅವ್ರ ಮನೆಗೆ ಕರ್ಕೊಂಡೋದ, ಹಿಂಗಾಗಿ ಆ ಕಡೆ ಹೋದ್ನೇವ.
ಹೌದು, ಯಾಕ ತೋರವ ಅವ್ರ ಏನ್ ಬೇರೆದ್ರು ನಿಮ್ ತಂಗಿದಿರಲ್ಲ, ನಾನು ಹೆಂಗ್ ಕೇಳತ್ ನೋಡು. ಕುಂದ್ರಲ್ಲ ಯವ್ವ.
ಏ ಅದಕ್ಕೆ ನೀರು ಬಿಡು ಖರೆ. ಆರಾಮದ್ರಿ ಇಲ್ಲ ಎಲ್ಲರೂ?
ಹ್ಞೂ, ನಾವು ಆರಾಮದಿ, ನೀವು ಆರಾಮದಿರಲ್ಲ ಎಲ್ಲರೂ?
ಹ್ಞೂ, ನಾವು ಹಿಂಗದೇ ನೋಡುವ. ಅಂದಂಗೆ ಎಲ್ಲಾರ ಯಾರು ಕಾಣವಲ್ರಲ್ಲ ಮನ್ಯಾಗ?
ಅತ್ತಿ, ಯಾ ಬಂದಿ? ಆರಾಮದಿ ಇಲ್ಲ?
ಹ್ಞೂನಲ್ಲ, ಆರಾಮದೀನಿ, ನೀವು ಆರಾಮದಿರಾ?
ಹ್ಞೂ ಅತ್ತಿ, ಆರಾಮದಿ ನೋಡು. ಏನವ ಅಪರೂಪ ಆಗಿಬಿಟ್ಟಲ್ಲ ಈಗ. ಮೊದಲು ಬಂದಿಟ್ಟು ಬರ್ತಿದ್ದೀಯ ವಾರದಾಗ ಒಂದ್ಸಲ, ಈಗೇನು ಬಿಟ್ಟೆ ಬಿಟ್ಟಿಯಲ್ಲ ಅತ್ತಿ, ಯಾಕ ಏನು ಮರ್ತು ಬಿಟ್ಟೆ ಹೆಂಗೆ ನಮ್ಮ ಎಲ್ಲರನ್ನ?
ಅಯ್ಯ ಚಿದಗ, ಯಾ ಮರ್ಯಾದು ಅಲ್ಲ, ದಿನ ಫೋನ್ ಹಚ್ಚಿ ಮಾತಾಡ್ತಿ, ಎಲ್ಲ ಮಾಡ್ತಿ, ಮತ್ತೆ ಹಿಂಗೆ ಕೇಳ್ತಲ್ಲ.
ದಿನ ಫೋನ್ ಹಚ್ಚಿ ಮಾತಾಡ್ತಾನ?
ಅಯ್ಯ ಹ್ಞೂ, ಮತ್ತೆ ಯಾಕೆ ಗೊತ್ತಿಲ್ಲ ನಿಮಗೆ ಫೋನ್ ಹಚ್ಚಿ ಮಾತಾಡೋದವ?
ಅಯ್ಯಪ್ರೋ, ಅತ್ತಿ ಅತ್ತಿ ಕುಟ್ಕೊಂಡು ಬತ್ತಿ ಹೊಡಿಲ್ಲ ಅತ್ತಿ. ಈಗ ಅತ್ತಿ ಎಲ್ಲಿ ನನಗೆ ಇದನ್ನೇ ಮಾಡಕ್ ಬಂದ ಯಾರಿಗೂ ಗೊತ್ತ. ಏ ಅತ್ತಿ, ಅದು ಹೋಲ್ಬಿಡು ಅತ್ತಿ. ನಿನ್ನ ಮಕ್ಳು ಎಲ್ಲರೂ ಆರಾಮದ್ರಿಲ್ಲ?
ಹಾ, ಆರಾಮದ್ರಲ್ಲ. ಯಾಕಲ್ಲ ಏನಾಗರ ಚಲೋ ಇದ್ದಿ, ಯಾಕ ಕೆಮ್ಮಕತ್ತಿಯಲ್ಲ? ಯಾಕ ಕೆಮ್ಮ ನೆಗಡಿ ಹತ್ತಿದನ ಮತ್ತೆ?
ಏ ಇಲ್ಲ ಅತ್ತಿ, ಇಲ್ಲ, ಏನು ಹಂಗೇನಿಲ್ಲ. ಈಗ ತಂಡಿ ಬಿಟ್ಟದಲ್ಲ, ತಣ್ಣೀರು ಕುಡ್ದುಗಳ ಗಂಟ್ಲು ಅಂದ್ರೆ ಕೊರಕೊರ ಅಂತ ಕೇಸಿಂದ್ರ ಯಾವಾಗ ಅವಾಗ ಏನದ ಇದು ಕೆಂಪ್ ಬರ್ತೈತಿ. ಮತ್ತೇನತ್ತಿ? ಯವ್ವ, ಅತ್ತಿ ಬಂದ ಇಲ್ಲೇ ಕೂತಿಲ್ಲ, ಚಾ ಮಾಡಿ ಕೊಡು ಹೋಗು.
ಏ ವಲ್ಲಪ್ಪ, ಚಾ ವಲ್ಲೆ, ಚಾಗಿ ಬೇಡವ, ಸುಮ್ ಕುಂದ್ರು. ನಾ ಅಲ್ಲಿ ಕುಡ್ದೆ ಬಂದೀನಿ, ಚಾ ನಾಷ್ಟ ಎಲ್ಲ ಮಾಡೇ ಬಂದೀನಿ ನಾನು.
ಅಯ್ಯ, ಒಂದಿಟ್ಟು ಮಾಡ್ಕೊಂಡ್ ಬರ್ತೀನಿ ಕುಡಿ ಅವ. ಇಲ್ಲಿನು ಅಲ್ಲಿ ಕುಡಿದ್ರೆ ಇಲ್ಲಿ ಕುಡ್ಲಕ್ ಬ್ಯಾಡತ್ರ ಏನು?
ಅಯ್ಯ ವಾಲೆ ವಾಯವ, ಅದೇನು ಹಳ್ಳಿ ಮಳಿ ಕುಡ್ಲಕ್ಕೆ ಏನದ ಟಾನಿಕ್ ಅದೇನು?
ಇಲ್ಲಿ ಬಿಡು ಖರೆ, ಒಂದಿಟ್ಟು ಕುಡಿಯಲ್ಲ, ಒಂದಿಟ್ಟು ಮಾಡ್ತೀನಿ ಅಂತ.
ಬೇಡ ಬೇಡ, ನಾನು ನಾಸ್ತೀನೇನು ಬೇಡ. ನಂಗೆ ಟೈಮ್ ಮೇಲೆ ಹೋಗ್ಯಾನ, ಬರ್ತಾನ ಇಲ್ಲ ನಾಷ್ಟ ಅದು ಮಾಡಕ.
ಏಟಾಗಿದೆ ಈ ಟೈಮ್? 10:30. ಹಾ, ಬರ್ತಾನೆ ಈಗ, ಬರೋ ಟೈಮ್ ಆಗೈತಿ.
ಬರೋ ಟೈಮ್ ಏನಂದ್ರೆ ಪಾಡೈತವ. ನನಗೆ ಇಟ್ಟು ಮಾತಾಡೋದ ಮಾತಾಡಕ್ಕೆ ಹೋಗ್ತೀನಿ. ನೀನು ಏನು ಎಲ್ಲಿ ಹೋಗಲಿಲ್ಲ, ಇಲ್ಲಿ ಇರ್ತಿಯಲ್ಲ ಮನೆಗೆ?
ಇಲ್ಲವ, ಎಲ್ಲಿ ಹೋಗೋದಿಲ್ಲ. ಎಲ್ಲ ಹೊಲ್ದಂದ್ ಕೆಲಸ ಗಿಲಸ ಎಲ್ಲ ಮುಗ್ದದ. ಏನು ಮತ್ತೆ ಹಾಳಿ ಹತ್ತಿ ಬಿಡ್ಸೋದು ಬರ್ತಾನ ಮನೆಗೆ ನೋಡು, ಮತ್ತೆ ಎಲ್ಲಿ ಇಲ್ಲ.
ಹೌದಾ, ಹಂಗಾರ ಪಾಡೈತವ. ಅಲ್ಲಲ್ಲ ಕನಕೆ, ಹಂಗ್ಯಾಕ್ ನಿಂತಿ ಚಡ್ಡಿ ಮ್ಯಾಗ? ಆ ಹರಿದು ಚಾಟಿ ಹಂಗೆ ಹಾಕೊಂಡು ಯಾಕೆ ಬಟ್ಟಿಲ್ಲ ಚಿದ್ಗ ಉಟ್ಕೊಳಕ್ ನಿನಗ?
ಏ ಇಲ್ಲ ಅತ್ತಿ, ಇನ್ನ ಜಾಕ ಮಾಡ್ಬೇಕು. ಅವು ಕಟಿ ಕಡಿ ಅಂದ್ವು, ಕಟಿ ಕಡ್ದ ಕಿಸಿನ್ ಜಾಕ ಮಾಡ್ಬೇಕಂತ ಹೋಗಿದ್ದೆ ನಾನು. ನೀ ಬಂದು ನಿನ್ ದನಿ ಕೇಳಿಸಿ ಹೊರ ಬಂದೆ ಮಾತಾಡ್ಸ್ಬೇಕಂತ ಹೇಳಿ ಜಳಕ ಮಾಡ್ಕಿಸಿ ಹಾಕೋತೀನಿ ಈಗ. ಯಾಕತ್ತಿ, ಬಾಟಿಲ್ಲ ಅಂದ್ರೆ ಏನದ ತಂದು ಕೊಡ್ತೀಯ ನೀ?
ಹಾ, ತಂದು ಕೊಡ್ತೀನಲ್ಲ, ನನ್ನ ಮಗಳಾಗ ತಂದು ಕೊಡ್ತೀನಿ ನಿನಗ. ಬಟ್ಟೆ ಯಾಕೆ, ಎಲ್ಲ ಬಂಗಾರ ಪಿಂಗಾರ ಎಲ್ಲ ಹಾಕ್ತೀನಿ ಅಂತ.
ಅತ್ತಿ ಹಿಂಗಂದೆ? ಏ ಹಂಗಿದ್ರ ನಾ ಈ ಸದ್ಯ ತಯಾರು ನೋಡಿ, ಕರ್ಕೊಂಬ ನಿನ್ನ ಮಗಳಿಗೆ. ಈ ಸದ್ಯ ಇಲ್ಲೇ ನಿಂತೆ ತಾಳಿ ಕಟ್ತೀರಿ ಮತ್ತೆ.
ಅಯ್ಯ ಚಿದಗ, ಅಲ್ಲಲ್ಲ ಈ ಕೇಳೋ ನೀನು ನಿಮ್ಮ ಅವ್ವ ನಿಮ್ಮಪ್ಪ ಹೇಳ್ಬೇಕು. ಚಿದಗಪ್ಪ ದಿನ ಫೋನ್ ಹಚ್ಚಿ ಮಾತಾಡ್ತೀನಿ ನನ್ನ ಮಗಳ ಜೋಡ. ಇದನ್ನ ಹೇಳಕ್ಕಾಗಿಲ್ಲ ನಾ ಬಂದು ಕೇಳಿದಾಗ ಹೇಳಕತ್ತಿ ಚಿದಗ.
ಅಲ್ಲವ, ಏನ್ ಹೇಳಕತ್ತೀನಿ? ಹೇಳೋದೊಂದು ಅರ್ಥನೇ ಆಗಲ್ತ ನನಗರೆ. ಯಾರಿವ ಫೋನ್ ಹಚ್ಚಿ ಮಾತಾಡ್ತಾನ? ಯಾರ ಜೋಡಿ ಮಾತಾಡ್ತಾನ?
ಹಾ ಮಾತಾಡ್ತಾನವ. ಮತ್ತೆ ಎಷ್ಟು ದಿನ ಆಯ್ತು ಮಾತಾಡಕತ್ತು. ನಾನು ಏನದ ಇದು ಒಂದು ವಾರ 15 ದಿನದ ಹಿಂದೆ ಏನದ ಆಕೆ ಮಾತಾಡೋದು ನೋಡಿ ಕೇಸಿದ್ರೆ ಹಲ ಒಂದಕ್ರೆ ಇವನ್ ದನಿ ಕೇಳ್ತು. ಇವನ್ ದನಿ ಕೇಳನ್ನೇ ಇವನೇ ಅದನ್ನ ತೇಸಿಂಗ್ ಗಪ್ಪ ಅದೇ ಕೇಳಿದೆ ನಾನು ಆಕೆಗೆ. ಕೇಳನ್ನಿದ ಹ್ಞೂ ಆಕಿನಂದ್ರು. ಅದಕ್ಕೇನದ ಮಾತಾಡೋದಾಯ್ತ ತೇಸಿ ಬಂದಿ ನಾನು.
ಹೌದಾ? ಅಲ್ಲವ, ಮತ್ತ ಅವ್ರು ಮಾತಾಡೋದು ಗೊತ್ತಾದಕ್ಕಾರ ನಮ್ ಫೋನ್ ಹಚ್ಚಿ ಹೇಳ್ಬೇಕಿಲ್ಲ, ಹಿಂಗ್ ಮಾಡಕತ್ತಾರ ನೋಡು ಅಂತ ಹೇಳ್ಸಿದ್ರ. ಮತ್ತೆ ನೀ ಸುಮ್ಮ ಕೂತಿದ್ಯಲ್ಲ.
ಏ ಸುಮ್ಮ ಕುತ್ತಿಯಲ್ಲಕ್ಕೇನದೇವ ಹಚ್ಚ ಹೇಳಕ್ಕೇನದ ಆಕಿ ಹ್ಞೂ ಅಂದ್ರು. ಮತ್ತು ನನಗೆ ಏನದ ಮೊದಲಿಂದನೂ ಕೊಡ್ಬೇಕಕ್ಕೆ ನಿಲ್ಗೆ ಅಂತ ಹೇಸಿ ನನಗೆ ಏನದ ಆಸೆ ಇತ್ತು. ಮಗಳು ಒಬ್ಬಾಕಿನ ಕೊಟ್ಟನ ತವ್ರ ಮನೆಗೆ ಹೋಗಕ ಬರಕ ದಾಸ ಸಳ್ಳಕತ್ತಿ ಅಂತ ಹೇಳಿ ಏನದ ನಾನೇ ಜಪ್ಪಿಟ್ಟು ಕೂತಿದ್ದೆ. ಮಾತಾಡ್ಬೇಕಿದ್ದು ಇದನ್ನ ಕೊಡ್ಬೇಕೊಂದು ತಗೋಪ್ಪ ನಿನ್ನ ಮಗನಿಗೆ ನನ್ನ ಮಗಳತ್ತೆ ನಿನ್ನ ಗಂಡನ ಜೊತೆ ಏನದ ಮಾತಾಡ್ಬೇಕಂತ ಮಾಡಿದೆ. ಮಾತಾಡ್ಬೇಕಂಟ್ರೆ ಇವರೇ ಇದನ್ನ ಎಬ್ಸಿದ್ರು ಪಾಡೆ ಆಯ್ತಲ್ಲ ತೇಕಿಸಿದ್ರ ಕೇಳ್ಬೇಕೀಗತ್ತೆ ಬಂದಿ ನಾನೇ.
ಹೌದಾ? ನೋಡಮ್ ತಡಿಯವ, ಅವ ಬರ್ತಾನ, ಅವ್ರ ಮುಂದೆ ಮಾತಾಡ್. ಇದು ಇದಕ್ಕೇನದ ಏನ್ ಹೇಳ್ಬೇಕು ಏನ್ ಬಿಡ್ಬೇಕಂತ ನನಗಾರ ಗೊತ್ತಾಗಲ್ತು ನೋಡ್ರಿ. ಅಣ್ ತಮ್ಮ ಬಲ ಅಕ್ಕ ಬಲ ನಿಮಗೆ ಗೊತ್ತ.
ಅಯ್ಯ ಹಂಗ ಅನ್ಕೇಸಿನ ದೂರ ಸರ್ಕೋತೀನಿ ಅಂದ್ರೆ ಹೆಂಗವ? ಯಾಕ ನನ್ನ ಮಗಳು ತಗೋಬೇಕಂದ್ರೆ ನಿನ್ನ ಮನ್ಸಿನಾಗ ಅದ ಇಲ್ಲ ಅದ ಹೇಳ ನನಗೆ. ಇಲ್ಲ ನಿನ್ನ ಮನ್ಸಿನಾಗಿತ್ತು ತಗೋಬೇಕನ್ನೋದಂದ್ರೆ ನಾ ಕೊಡ್ತೀನಿ ನನ್ನ ಮಗಳು ನಿಮ್ಮ ಮನೆಗೆ, ಇಲ್ಲಂದ್ರೆ ನಾ ಒತ್ತ ಒತ್ತಿ ಎತ್ತಕ್ಕೆ ಹೋಗಲ್ಲವ ಇವ.
ನೋಡವ, ನನಗ್ ತಗೊಳ್ಳೋ ಮನ್ಸ ಆದ ಇಲ್ಲ ಅನ್ನೋಕಿನ ಮೊದಲ ಈಗ ನಿಮ್ ತಮ್ಮನ್ ಕೇಳ. ಅವ ಹ್ಞೂ ಅಂದ್ರ ಮಾಡೋಣ, ಅದ್ರಾಗೇನಿಲ್ಲವ. ಏನ ನಿನ್ ಮಗಳಾದ್ರೇನು, ಇನ್ನೊಂದು ಹೊರಗಿನ ತೆಗದ್ರೇನು, ಯಾವ್ದಾಗಲಕ್ ಸಸಿನೇ ಅಲ್ಲ. ಆಯ್ತ, ಮತ್ತ ಇವನು ಮಾತಾಡ್ತಾನ ಅಂತ ಹೇಳ್ತಿ, ಯಾಕನು ಮಾತಾಡ್ತಾನ ಅಂತ ಹೇಳ್ತಿ, ಮಾತಾಡ್ತಾ ಅಂತ ಹೇಳ್ತಿ. ಮತ್ತ ಅವ್ರಿಬ್ಬರಿಗೆ ಹ್ಞೂ ಆಗ್ಯದಂದ್ರ ಮತ್ತ ನಿಮ್ ತಮ್ಮನ್ ಜೋಡಿ ಮಾತಾಡು, ಅವ ಹ್ಞೂ ಅನ್ನ ಮಾಡೋಣ, ಅದ್ರಾಗೇನೈತಿ.
ಹಂಗ ಆಯ್ತು ತಗೋರವ, ಬರ್ಲಿ ಅವ ಬಂದಿನ ಮಾತಾಡ್ತೀನಿ.
ಏನ್ ಕನ್ಕಪ್ಪ, ಲಡ್ಡು ಬಂದು ಏನ್ ಸೀದಾ ಗಂಟ್ಲಿಗೆ ಹೊಂಟೈತಿ. ಹೊಡಿ ಶಾವ್ಗ್ಯಾಕ್ ಮಜ್ಜಿಗೆ ಏನೋ ಅಂತಾರಲ್ಲ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ, ರೋಗಿ ಬಯಸಿದ್ದು ಹಾಲು ಅನ್ನ ನಂಗ ನಮ್ಮ ಅತ್ತಿ ಕರೆಕ್ಟ್ ಟೈಮಿಗೆ ಎಂಟ್ರಿ ಕೊಟ್ಟು ಹೇಳ್ಬೇಕಾದ ವಿಷಯ ಹೇಳ್ಬಿಟ್ಲು. ಯಾವ ನಾ ಜಳಕ ಮಾಡ್ತೀನಿ ಹೋಗಿ.
ಹೋಗಲ್ಲ ಯಪ್ಪ, ನಿನ್ನಿಂದ ಏನಿತ್ತು ನಮಗಿಲ್ಲಿ? ಹೋ ಮಾಡು ಹೋಗು, ನಿನಗೆ ಬೇಡ ಅಂದ್ರ.
ಶಿವ ಶಿವ ಶಂಕರ ಪರಮಾತ್ಮ. ಇವ ಏನು ಬಿಸಿಲು ಇದ್ರ ಬಳ್ಕೊಂಡು ಹೋಲಿ. ಎಲ್ಲ ಟೈಮ್ ಇನ್ನ 12 ಆಗಿಲ್ಲ, ಇಂಥ ಪರಿ ಉರಿಯಾಕತ್ತದಂದ್ರೆ ಇದು ಇನ್ನ ಬ್ಯಾಸೆ ಹೆಂಗೆ ಉರಿತಿರ್ಬೇಕವ್ವ. ಬಾಗ್ಲ ಒಂದು ಪಡ್ಕ ತೆಗೆದು ಬಿಟ್ಟು ಎಲ್ಲಿ ಹೋಗಿರ್ಬೇಕು? ಅದಾಳ ಇಲ್ಲಿ ಒಳಗೆ. ನೀಲವ, ನೀಲವ, ಓ ಯಾಕ ಒಳಗೆ ಇದೀನಿ, ಬಾ ಬಾ ಒಳಗೆ ಬಾ. ಏ ಇಲ್ಲ ನೀನೇ ಹೊರಗೆ ಬಾ, ನಾ ಇಲ್ಲಿ ಒಳಗೆ ಬರ್ಲಿ. ಬರತ್ತಿ ಒಂಚೂರು ಕುಡಿಯಕ್ ನೀರು ತಂಬ. ಆಯ್ತು ಕುಂದ್ರ ಬಂದೆ. ಉಶ್ ದೇವ್ರೇ, ಈಗ ಹಿಡಿ ತಗೋಕ ತಾರವ. ಅಲ್ಲ ಒಳಗೆ ಬರ್ಬಿಟ್ಟು ಕಿಸಿ ಇಲ್ಲೇ ಹಾಕುತ್ತೀರಿ ಯವ? ಇಲ್ಲೇ ಕುಂದ್ರ ಬಾ. ತಿರ್ಗಾಡಿ ಕಾಲು ಬ್ಯಾನೆ ಆದಂಗಾಗ್ಯಾವ. ಎಲ್ಲಿ ಒಳಗೆ ಬರ್ಲತ್ತ ಹೇಳಿ ನಾನು ಅದಕ್ಕೆ ಇಲ್ಲೇ ಕೂತ್ನ್ಯವ. ಏನು ಕೆಲಸ ಗಿಲಸ ಮಾಡಕತ್ತಿದ್ದೇನು? ಹಾಂ ಹ್ಞೂ, ಪಲ್ಯ ಸೋಸಕತ್ತಿದ್ದೆ. ಇದು ಏನೇವ ಅದು ಬಾಯಾಗ ಬರೋಂತ ಬಳ್ಕೊಂಡು ಹೋಲಿ. ಸಬ್ಸಿ ಪಲ್ಯ, ಸಬ್ಸಿ ಪಲ್ಯ ಸೂಡ ಇವತ್ತು ಮುಂಜಾನೆ ಬಂದಿತ್ತ ಮಾರ್ಕೋತ ಇಲ್ಲಿ ಬಂದಿದ್ರು, ತೊಗೊಂಡಿನ ಒಂದು ಸೂಡ. ಅದನ್ನೇನೊಂದು ಸೋಸ್ ಕಿಸಿಂದ್ರೆ ಇದು ಬ್ಯಾಳೆ ಹಾಕಿ ಮಾಡ್ಬೇಕಂತ ಹೇಳಿ ಸೋಸಕತ್ತೀನಿ. ಬ್ಯಾಳೆ ಕುದಿಯಾಕಿತ್ತೀನಿ, ಇದ್ರ ಬ್ಯಾಳೆ ಹೆಸ್ರು ಕಾಳು, ಹೆಸ್ರು ಕಾಳು ಕುದಿಯಾಕಿತ್ತೀನಿ. ಅದ್ರ ಹಾಕಿಸಿಂದ್ರ ಮಾಡ್ಬೇಕಂತ ಹೇಳಿ ಪಲ್ಯ ಸೋಸ್ ಕಿಸಿಂದ್ರ ಕೊಯ್ಬೇಕತ್ತೆ ಕೂತಿದ್ದೆ. ಹೌದಾ, ಮಾಡಕತ್ತಿ ಕುಂದ್ರ. ಟೈಮ್ ಈಗ ಏನು 12 ಆಗ್ಯದ. ಈಗ ಯಾರು ನೋಡಿದ್ರ? ಅಯ್ಯ ನಾಗವಕ್ ಬಂದಾಳ, ನಾಗವಕ್ ಬಂದಾಳ. ಅದಕ್ಕೆ ಒಂದು ಅದಕ್ಕೆ ಒಣಗಿ ಮಾಡಿ ಒಂದು ನಾಲ್ಕು ಬಿಸಿ ರೊಟ್ಟಿ ಹಾಕ್ಬೇಕಂತೇಳಿ. ನಾಗವ ಬಂದಾಳ? ಯಾವ ಬಂದಾಳ? ಅಯ್ಯ ನಿನ್ನೆ 6, 6:30 ಆಗಿತ್ತನ ಸಂಜೆ ಬಂದಾಳು. ಅದೇ ಹಂಗ? ಹ್ಞೂ ಹ್ಞೂ, ಯಾಕ ತಮ್ಮನ ಮನೆಗೆ ಹೋಗಕ್ಕೆ ಈ ಕಡೆ ಬಂದಾಳ? ಅಯ್ಯ ಇದು ನಿಂಗೂ ಅಲ್ಲೇ ಇದ್ನತ್ತ ಬಸ್ ಸ್ಟ್ಯಾಂಡ್ದಾಗೆ ಚೀಲ ಹಿಡ್ಕೊಂಡು ಕರ್ಕೊಂಬಂದನ, ಅದಕ್ಕೆ ಬಂದಾಳ. ಅದೇ ಹಂಗ ಬರಬ್ಬರಿ. ಈಗೆಲ್ಲ ಮತ್ತೆ ಅಲ್ಲಿಗೆ ಹೋಗಳ? ಅದೇ ಹಂಗ ಅದೇ ಹತ್ತೀನಿ. ಮತ್ತೆ ಅಲ್ಲಿಗೆ ಹೋಗಿ ಕಿಲಿ ಬಂದ ಅಂದ್ರೆ ಮತ್ತೆ ಅವ್ರ ಮನೆಗೆ ಹೋಲಾರಂತ ಆಕಿ ಸಮಾಧಾನ ಆಗದಲ್ಲ. ನಾ ಇಬ್ರು ಅಕ್ಕಂಗೆ ಬ್ಯಾಡ ಆಕಿಗೆ, ಅವನೇ ತಮ್ಮಿದ್ದವನೇ ಬೇಕಾಕಿಗೆ. ಏ ಅದನ್ನೆಲ್ಲ ಇಲ್ಲಿ ಎಲ್ಲಿ ಹೊರಗೆ ಕೂತ್ ಮಾತಾಡ್ತಿ, ಬಾ ಒಳಗೆ ಬಾ. ಎದಕ್ಕಿಸಿಂದ್ರ ಇನ್ನೊಂದಿಷ್ಟು ನೀರು ಕೊಡ್ಲೆ ಹೆಂಗ? ಸಾಕ ಸಾಕು ಬಾ ಇವ, ನಡಿ ಒಳಗೆ ನಡಿ. ಹ್ಞೂ ಎದ್ದು ಬಾ. ಈಗ ಚರ್ಕಿ ತಗೋ ಇದು. ಹ್ಞೂ ತಗೋತೀನಿ ಬಾ ನಾ.